Hi everyone, welcome back to Komalbasu Kannada vlogs. ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೋತೀನಿ ನೋಡ್ರಿ. ನಾ ಇವತ್ತು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ರೀ. ನಾ ಇವತ್ತು ಇಲ್ಲಿ ಸ್ವಲ್ಪ ಹೊರಗೆ ನಡೆದಿದ್ದೇನೆ ರೀ, ಸ್ವಲ್ಪ ಬಾಲ್ಕಿಗೆ ಹೋಗಿ ಬರೋದಿತ್ತು. ಸೊ ಅದಾದ್ಮೇಲೆ ಈಗ ಹೋಗಿ ಬಂದೀವಿ ನೋಡ್ರಿ. ಹೋಗಿ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಇಲ್ಲಿ ಚರಿಗೆ ಆಟ ಆಡ್ಸ್ಲಾಗತ್ತಿದ್ದೆ ರೀ. ಬರುವಾಗ ಒಂದು ಮೂರು ಪ್ಯಾಂಟ್ ತೊಗೊಂಡು ಬಂದಿದ್ದೆ ರೀ. ಚರಿ ಅಮ್ಮನ ಸಲಕ್ಕೆ ತೊಗೊಂಡು ಬಂದಿದ್ದೆ ರೀ ಆ್ಯಕ್ಚುಲಿ. ಸೊ ಡೈಲಿ ಯೂಸಸ್ಸಿಗೆ ಆಗ್ತಾವಂತ ಅವು ಮೈಮೇಲೆ ಹಾಕೊಂಡು ಆಟ ಆಡೋದೇ ಆಡ್ಲಾಕತ್ತರು ರೀ. ಆಕೆ ಫುಲ್ ಖುಷಿಯಾಗಿತ್ತು. ಬರುವಾಗ 1 ಕೆಜಿ ನಾನು ಮಟನ್ ತೊಗೊಂಡು ಬಂದಿದ್ದೀವಿ ರೀ. ಮಟನ್ recipe ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡಿನಿ ನೋಡಿರಿ. ಇಲ್ಲಿ 1 ಕೆಜಿ ಮಟನ್ ತೊಗೊಂಡು ಒಂದು ನಾಲ್ಕೈದು ಬಾರಿ ಕರೆಕ್ಟಾಗಿ ವಾಶ್ ಮಾಡಿಕೊಂಡೆ ನೋಡಿರಿ. ವಾಶ್ ಮಾಡ್ಕೊಂಡು ಆದಮೇಲೆ ಈಗ ಒಂದು ಕುಕ್ಕರ್ ತೊಗೊಲತ್ತೀನಿ ರೀ. ಕುಕ್ಕರ್ಗೆ ಮಟನ್ ಹಾಕೋತೀನಿ ರೀ. 1 ಕೆಜಿ ಮಟನ್ನ ಇದಕ್ಕೆ ಹಾಕೋತೀನಿ ನೋಡಿರಿ. ವಾಶ್ ಮಾಡಿಟ್ಕೊಂಡಿದ್ದಲ್ಲ ರೀ, ಆ ಮಟನ್ನ ಇದಕ್ಕೆ ಹಾಕೋತೀನಿ ನೋಡಿರಿ. ಹಾಕೊಂಡು ಆದಮೇಲೆ ನಾನು ಈಗ ಇಲ್ಲಿ ಸ್ವಲ್ಪ ಉಪ್ಪು ಹಾಕೋತೀನಿ ರೀ ಇದಕ್ಕೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದಾದಮೇಲೆ ಸ್ವಲ್ಪ ಅರ್ಶಿಣ ಹಾಕ್ಕೊಂಡು, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಒಂದು 10 ವಿಸಿಲ್ ಹಾಕೋತೀನಿ ನೋಡಿರಿ. ಈ ಮಟನ್ನು ನಾನು ಒಂದು ಅರ್ಧ ಕೆಜಿ ಮಟನ್ ತೆಕ್ಕೊಂಡು ಇಟ್ಕೋತೀನಿ ರೀ. ಕುದ್ದಿದಾದ್ಮೇಲೆ ಅದನ್ನು ಮಟನ್ ಸುಕ್ಕ ಮಾಡ್ತೀನಿ. ಆಮೇಲೆ ಒಂದು ಅರ್ಧನ ಮಟನ್ ಸಾರು ಮಾಡ್ತೀನಿ ನೋಡಿರಿ. ಸೊ ಈಗ ವಿಸಿಲ್ ಕೂಗಿಸ್ಕೋಬೇಕಂಥೇಳಿ ನಾನಿಲ್ಲಿ ಗ್ಯಾಸ್ ಮೇಲೆ ಇಡ್ಲತ್ತೀನಿ ನೋಡಿರಿ. ಆ ಕುಕ್ಕರ್ನ ಕುಕ್ಕರ್ ಮುಚ್ಚಿ ಇಟ್ಬಿಡ್ತೀನಿ ರೀ. ಒಂದು 10 ವಿಸಿಲ್ ಆಗಲಿ ರೀ. ಸೊ ಸಾಫ್ಟಾಗಿ ಕುದಿತಾವ 10 ವಿಸಿಲಿಗೆಲ್ಲ. ಮಟನ್ ಸಾರು ಸೂಪರಾಗಿರ್ತದೆ ರೀ. ಈಗ ಮಟನ್ ಸಾರು ಮಾಡೋಕೆ ಏನು ಬೇಕಪ್ಪ ಅಂತಂದ್ರೆ ಇಲ್ಲಿ ಸ್ವಲ್ಪ ಸಾಜೀರ ಮಸಾಲೆ ತೊಗೊಂಡಿದ್ದೆ. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟು, ಇದು ಧನಿಯಾ ಪೌಡರು ಮತ್ತು ಇದು ಮಟನ್ ಮಸಾಲ. ಒಂದು ಅರ್ಧ ಲಿಂಬೆಹಣ್ಣು ತೊಗೊಂಡಿದ್ರಿ, ಸುಕ್ಕಕ್ಕೆ ಹಾಕ್ಲಕ್ಕೆ ಆಗ್ತದಂತ. ಮತ್ತು ಅದಾದಮೇಲೆ ಪಲಾವ್ ಎಲೆ ಮತ್ತು ಒಂದು 3 ಟೇಬಲ್ ಸ್ಪೂನ್ ಎಣ್ಣೆ ತೊಗೊಂಡ, ಮತ್ತು ರೆಡ್ ಚಿಲ್ಲಿ ಪೌಡರ್ ಮತ್ತು ಇಲ್ಲಿ ನಾನು ಅರ್ಶಿಣ ತೊಗೊಂಡು ನೋಡಿರಿ. ಈಗ ಇದಕ್ಕೆ ಒಂದು ನಾಲ್ಕು ಟೊಮೆಟೊ, ಒಂದು ನಾಲ್ಕು ಉಳ್ಳಾಗಡ್ಡಿ, ಎರಡು ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಮತ್ತು ಕರಿಬೇವು ತೊಗೊಂಡೆ ನೋಡಿರಿ. ಅದಾದಮೇಲೆ ಒಂದು ಕಡಾಯಿ ಇಟ್ಕೊಂಡು ಕಡಾಯಿಗೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಕಾಯ್ದಾದ್ಮೇಲೆ ಇಲ್ಲಿ ಎರಡು ಉಳ್ಳಾಗಡ್ಡಿ ಹುರ್ಕೊಲತ್ತೀನಿ ನೋಡಿರಿ. ಹಸಿ ವಾಸನೆವರೆಗೂ ಹೋಗೋವರೆಗೂ ಹುರ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ನಾ ಈಗ ಇಲ್ಲಿ ಒಂದು ನಾಲ್ಕು ಟೊಮೆಟೊ ತೊಗೊಂಡಿದ್ದೆಲ್ಲ ರೀ. ನಾಲ್ಕು ಟೊಮೆಟೊ ಮತ್ತು ಸ್ವಲ್ಪ ಸಾಜೀರ ಮಸಾಲ ಹಾಕ್ಕೊಂಡು ಟೊಮೆಟೊ ಸಾಫ್ಟ್ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೆ ರೀ. ಕೊತ್ತಂಬರಿ ಅದೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಸೈಡಿಗೆ ಇಟ್ಕೋತೀನಿ ನೋಡಿರಿ. ಇದು ತಣ್ಣಗಾಗ್ಲಾಕ ಬಿಡ್ತೀನಿ ರೀ ಒಂದು ಪ್ಲೇಟ್ನಾಗ ಹಾಕ್ಕೊಂಡು. ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಮಾಡ್ಕೋತೀನಿ ರೀ ನಾ, ಟಮಾಟೊ ಉಳ್ಳಾಗಡ್ಡಿದು ಮಿಕ್ಸಿ ಮಾಡ್ಕೊಂಬೋಗೋಸ್ಕರ. ಆಮ್ಯಾಗ ಈಗ ಇಲ್ಲಿ ನಾನು ಗ್ಯಾಸ್ ಮ್ಯಾಗ ಕುಕ್ಕರ್ ಇಟ್ಕೊಂಡಿದ್ದಿಲ್ಲ ರೀ, ಒಂದು 10 ವಿಸಿಲ್ ಹಾಕ್ಕೊಂಡಿದ್ದೆ. ನೋಡಮ್, ಕುಕ್ಕರ್ ತೆಗೆದು ನೋಡಮ್ರಿ ಈಗ ಹೆಂಗೆ ಕುದ್ದದ ಏನಿಲ್ಲ ಅಂತ. ಕುಕ್ಕರ್ ತೆಗೆದು ನೋಡಿದೆ ನೋಡಿರಿ, ಕರೆಕ್ಟಾಗಿ ಕುದ್ದಿತ್ತು ರೀ. ಮಟನ್ ಎಲ್ಲ ಕರೆಕ್ಟಾಗಿ ಕುದ್ದಿತ್ತು ನೋಡಿರಿ. ಬೋನೆಲ್ಲ ಸೈಡಾಗ್ಯದ್ರಿ, ಪೀಸೆಲ್ಲ ಕುದ್ದಾವೆ ನೋಡಿರಿ, ಕರೆಕ್ಟಾಗಿ ಕುದ್ದಿದ್ದು ರೀ. ಸೊ ಇದಕ್ಕೆ ಈಗ ಏನು ಮಾಡ್ತೀನಿ ಅಂತಂದ್ರೆ ಒಂದು ಅರ್ಧ ಮಟನ್ನ ತೆಗೆದಿಕ್ಕೋತೀನಿ ರೀ. ಆಗಲೇ ಹೇಳ್ದಂಗೆ ಸುಕ್ಕ ಮಾಡ್ಲಾಕ ಅರ್ಧ ಮಟನ್ ತೆಕ್ಕೋತೀನಿ, ಅರ್ಧ ಮಟನ್ನ ಸಾರು ಮಾಡಿಬಿಡ್ತೀನಿ ರೀ.
ಸೊ ಅದಾದಮೇಲೆ ಈಗ ನಾನು ಮಟನ್ ತೆಕ್ಕೊಳಕತ್ತೀನಿ ನೋಡಿರಿ. ತೆಕ್ಕೊಂಡಾದ್ಮೇಲೆ ಒಂದು ಅರ್ಧ ಮಟನ್ ಈ ಕುಕ್ಕರ್ನಾಗೆ ಮಾಡ್ಕೊತೀನಿ ರೀ, ಸಾರು ಕುಕ್ಕರ್ನಾಗೆ ಮಾಡ್ಕೊತೀನಿ ರೀ. ಸೊ ತೆಗ್ದು ಸೈಡಿಗೆ ಇಟ್ಟ ಆದ್ಮೇಲೆ ನಾನಿಲ್ಲಿ ಕುಕ್ಕರ್ ವಾಶ್ ಮಾಡಿಕೊಂಡೆ ರೀ. ಕುಕ್ಕರ್ ವಾಶ್ ಮಾಡಿಕೊಂಡು ಅದೇ ಕುಕ್ಕರ್ನ ನಾನು ಗ್ಯಾಸ್ ಮೇಲೆ ಇಟ್ಕೊಂಡೆ. ಗ್ಯಾಸ್ ಮೇಲೆ ಇಟ್ಕೊಂಡು ಕುಕ್ಕರೆಲ್ಲ ಕಾಯ್ದಿತ್ತು. ಕಾಯ್ದಾದ್ಮೇಲೆ ಇಲ್ಲಿ ನಾನು ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಂಡೆ ನೋಡಿರಿ. ಇದಕ್ಕೆ ಸಾರು ಮಾಡೋಗೋಸ್ಕರ 3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದೆರಡು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿದ್ದು ಉಳ್ಳಾಗಡ್ಡಿನ ಇದಕ್ಕೆ ಹಾಕಿ, ಉಳ್ಳಾಗಡ್ಡಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ ರೀ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಾದ್ಮೇಲೆ ಒಂದೆರಡು ಮೂರು ಪಲಾವ್ ಎಲೆ ಹಾಕ್ಕೊಂಡು ಆಮೇಲೆ ರೆಡ್ ಚಿಲ್ಲಿ ಪೌಡರ್ ಎಣ್ಣೆಗೆ ಹಾಕ್ಕೊಂಡು ನೋಡಿರಿ. ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಈಗ ಇದು ಮಟನ್ ಏನು ಸೈಡಿಗೆ ತೆಗೆದಿಟ್ಕೊಂಡಿದ್ದೆ ಆ ಮಟನ್ನ ಇದಕ್ಕೆ ಸೇರ್ಸ್ಲಕತ್ತೀನಿ ನೋಡಿರಿ. ಅದಾದಮೇಲೆ ಸ್ವಲ್ಪ ಮಟನ್ ಮಸಾಲ ಮತ್ತು ಧನಿಯಾ ಪೌಡರು ಮತ್ತು ರುಬ್ಬಿಟ್ಕೊಂಡಿದ್ದು ಪೇಸ್ಟ್ ಇದಕ್ಕೆ ಸೇರಿಸ್ಕೊಂಡು ಎಷ್ಟು ಬೇಕು ನೋಡಿರಿ ಅಷ್ಟು ನೀರು ನಿಮ್ಮ ಅಳತೆದಿಂದ ಹಾಕ್ಕೊಂಡು ಮತ್ತು ಮ್ಯಾಗಿಂದ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಆಮೇಲೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊಂಡು ಕುಕ್ಕರ್ನ ಮುಚ್ಚಿಡ್ತೀನಿ ರೀ. ಒಂದು ಖಾರ ಉಪ್ಪು ಎಲ್ಲ ಕುದಿಬೇಕಲ್ರಿ, ಅದಕ್ಕೆ ಈಗ ಒಂದು ಎರಡು ವಿಸಿಲ್ನ ಹಾಕೋತೀನಿ ರೀ ಇದಕ್ಕೆ. ಅದಾದಮೇಲೆ ಸೊ ಅಲ್ಲಿ ಸೈಡಿಗೆ ಬೇರೆ ಗ್ಯಾಸಿನ ಮೇಲೆ ಹಾಕ್ಕೊಂಡೆ ರೀ, ಸೈಡಿಗೆ ಇಟ್ಕೊಂಡು. ಅದಾದಮೇಲೆ ಒಂದು ಬೊಗಣಿ ತೊಗೊಂಡ್ರಿ ಈಗ ಮಟನ್ ಸುಕ್ಕ ಮಾಡ್ಲಕ್ಕ. ಬೊಗಣೆಗೆ ಒಂದು 2 ಸ್ಪೂನ್ ಎಣ್ಣೆ ಹಾಕೊಂಡು ನೋಡಿರಿ. ಎಣ್ಣೆ ಕಾಯ್ದ ಆದ ನಂತರ ನಾ ಈಗ ಇಲ್ಲಿ ಒಂದು ಎರಡು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ರೀ. ಆ ಉಳ್ಳಾಗಡ್ಡಿ ಹಸಿ ವಾಸನೆ ಹೋಗೋವರೆಗೂ ನಾ ಇಲ್ಲಿ ಫ್ರೈ ಮಾಡ್ಕೊಳತ್ತೀನಿ ನೋಡಿರಿ. ಸ್ವಲ್ಪ ಫ್ರೈ ಆದ ನಂತರ ನಾ ಇಲ್ಲಿ ಕರಿಬೇವು ತೊಗೊಂಡಿದ್ದೆ ರೀ. ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ ಉದ್ದುದ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ರೀ. ಎಲ್ಲನೂ ಕರೆಕ್ಟಾಗಿ ಹುರ್ಕೊಂಡು ನೋಡಿರಿ. ಹುರ್ಕೊಂಡು ಆದಮೇಲೆ ಒಂದು ಸ್ಪೂನು ಅರಿಶಿಣ ಮತ್ತು ಒಂದು 2 ಸ್ಪೂನು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಎಲ್ಲನೂ ಮಸಾಲ ಕರೆಕ್ಟಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಮಟನ್ ಏನು ತೆಗೆದಿಟ್ಕೊಂಡಿದ್ದೆ ನೋಡಿರಿ ಸೈಡಿಗೆ, ಆ ಮಟನ್ನ ಇದ್ರಾಗ ಹಾಕೋತೀನಿ ನೋಡಿರಿ. ಸ್ವಲ್ಪ ನೀರು ನೀರು ಅದಲ್ರಿ, ಇದು ಥಿಕ್ ಆಗ್ತದೆ, ಒಂದು 5-10 ನಿಮಿಷ ಇದಕ್ಕೆ ಬಿಡ್ಬೇಕು ರೀ. ಸೊ ಎಲ್ಲ ಮಸಾಲೆ ಎಲ್ಲ ಕುದ್ಮೇಲೆ ರೆಡಿ ಆಗಿಬಿಡ್ತದೆ ನೋಡಿರಿ. ಈಗ ನೋಡಿರಿ ಕರೆಕ್ಟಾಗಿ ರೆಡಿ ಆಗಿತ್ತು. ಇಷ್ಟಾಗನ ಈಗ ಇದಕ್ಕೆ ನಾನು ಲೆಮನ್ ಜ್ಯೂಸ್ ಹಾಕೊಂಡು ನೋಡಿರಿ. ಅದಾದ ನಂತರ ಕೊತ್ತಂಬರಿ ಸ್ವಲ್ಪ ಉದುರಿಸ್ಕೊಂಡೆ. ಉದುರಿಸ್ಕೊಂಡು ಆದಮೇಲೆ ಒಂದು 5 ನಿಮಿಷ ಬಿಟ್ಟು ಗ್ಯಾಸ್ ಆಫ್ ಮಾಡಿದೆ ರೀ. ನೋಡಿರಿ ಇಲ್ಲಿ ಮಟನ್ ಸೂಪರ್ ಆಗಿರೋ ಮಟನ್ ಸುಕ್ಕ ರೆಡಿ ಆಯ್ತು ನೋಡಿರಿ. ನೀವು ಒಂದು ಸಲ ಟ್ರೈ ಮಾಡಿರಿ, ಸಿಂಪಲ್ ಆಗಿರೋ ಮಟನ್ ಸುಕ್ಕ ಹೆಂಗೆ ಬಂತ ಅಂತ ನಂಗೆ ಕಮೆಂಟ್ನಲ್ಲಿ ತಿಳಿಸ್ರಿ. ಅದಾದಮೇಲೆ ಇಲ್ಲಿ ಮಟನ್ ಸಾರನ್ನು ರೆಡಿ ಆಗಿತ್ತು ನೋಡಿರಿ. 2 ವಿಸಿಲ್ ಆದ್ಮ್ಯಾಗ ಇದು ನೋಡಿರಿ ಮಟನ್ ಸುಕ್ಕ ಮತ್ತು ಮಟನ್ ಸಾರು ಎರಡೂ recipe ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ ರೀ. ಸೂಪರಾಗಿ ಬಂದಿತ್ತು ರೀ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಂಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ತೀನಿ. ನೆಕ್ಸ್ಟ್ ವಿಡಿಯೋ ನಂಗೆ ಮತ್ತೆ ಸಿಗ್ತೀನಿ. Take care all.